ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಸಂಚಿಕೆಯಲ್ಲಿ ನಾವು ಆಷಾಢ ಮಾಸದ ಪೂಜೆ ಮಹತ್ವ ಹಾಗೂ ಆಷಾಢ ಮಾಸದ ಪೂಜೆಯ ವಿಧಾನಗಳನ್ನು ತಿಳಿಯುತ್ತಾ ಹೋಗೋಣ. ಹಾಗೂ ಆಷಾಢ ಮಾಸದಲ್ಲಿ ಯಾವ ಯಾವ ದೇವರುಗಳನ್ನು ಯಾವ ರೀತಿ ಪೂಜೆ ಮಾಡಿಕೊಂಡು ನಾವು ನಮ್ಮ ಆಸೆ ಕನಸುಗಳನ್ನು ಈಡೇರಿಸಿಕೊಳ್ಳಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಇಂದು ಅಮಾವಾಸ್ಯೆ ಸ್ನೇಹಿತರೆ. ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿಯನ್ನು ಜ್ಯೇಷ್ಠ ಅಮಾವಾಸ್ಯೆ ಅಥವಾ ಮಣ್ಣೆತ್ತಿನ ಅಮಾವಾಸ್ಯೆ ಎಂದು ಕೂಡ ಕರೆಯಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಜೂನ್ ಇಪ್ಪತ್ತೈದರಂದು ಅಂದರೆ ಇವತ್ತಿನ ದಿವಸ ಬುಧವಾರ ಆಚರಿಸಲಾಗುವುದು. ಎರಡು ಸಾವಿರದ ಇಪ್ಪತ್ತೈದರ ಜ್ಯೇಷ್ಠ ಅಮಾವಾಸ್ಯೆ ಪೂಜೆಗೆ ಶುಭ ಮುಹೂರ್ತ, ಪೂಜೆ ವಿಧಾನ ಎಲ್ಲವನ್ನ ಕೂಡ ಸಂಪೂರ್ಣವಾಗಿ ಅರಿತು ನಾವು ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಬಂದರೆ ನಮ್ಮ ಮನೆಯಲ್ಲಿ ಸಂತೋಷ, ಸಮೃದ್ಧಿ, ಆಯಸ್ಸು, ಆರೋಗ್ಯ, ಅಷ್ಟ ಐಶ್ವರ್ಯ, ಲಕ್ಷ್ಮೀ ದೇವಿ ಬಂದು ನಮ್ಮ ಮನೆಯಲ್ಲಿ ನೆಲೆಸುವುದು ಖಂಡಿತವಾಗಿ ಸ್ನೇಹಿತರೆ. ಆಷಾಢ ಮಾಸವೆಂದರೆ ನಮಗೆ ದೇವರುಗಳಿಗೆ, ಹಿಂದೂ ದೇವತೆಗಳಿಗೆ ಅತ್ಯಂತಿನ ಅಂದರೆ ಅತಿ ಹೆಚ್ಚಿನ ಶುಭಗಳಿಗೆ ಅಂತ ಹೇಳಬಹುದು ಸ್ನೇಹಿತರೆ. ಆಷಾಢ ಮಾಸದಲ್ಲಿ ದೇವರುಗಳು ಪಟ್ಟಕ್ಕೆ ಕೂರುತ್ತಾರೆ. ಅಂದರೆ ಒಂದು ತಿಂಗಳು ಬರೀ ಪೂಜೆ ಪುನಸ್ಕಾರ ಅಭಿಷೇಕಗಳಿಂದ ದೇವಸ್ಥಾನಗಳಲ್ಲಿ ಅತಿ ಹೆಚ್ಚಾಗಿ ಭಕ್ತಾದಿಗಳಿಗೆ ದರ್ಶನವಿರುತ್ತದೆ. ಯಾವುದೇ ರೀತಿಯ ಈ ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಶುಭ ಕಾರ್ಯಗಳನ್ನು ಯಾವುದಕ್ಕಾಗಿ ಮಾಡುವುದಿಲ್ಲ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ. ಆ ವಿಡಿಯೋನ ಇನ್ನೂ ನೀವು ನೋಡಿಲ್ಲ ಅಂದರೆ ಈಗಲೇ ನೋಡಿ ಸ್ನೇಹಿತರೆ. ಈ ಆಷಾಢ ಮಾಸದಲ್ಲಿ ವಿಷ್ಣು ದೇವನನ್ನು ಹಾಗೂ ಶ್ರೀನಿವಾಸನನ್ನು, ದುರ್ಗೆ, ಚಾಮುಂಡೇಶ್ವರಿ ಹಾಗೂ ಇನ್ನು ಇತರ ದೇವತೆಗಳನ್ನು ಪೂಜಿಸಲಾಗುತ್ತದೆ ಹಾಗೂ ಆರಾಧಿಸಲಾಗುತ್ತದೆ. ಈ ಅಮಾವಾಸ್ಯೆಯಲ್ಲಿ ನೀವು ಇಂದು ರಾತ್ರಿ ನಿಮಗೆ ಯಾವುದಾದರೂ ಕೆಡುಕುಗಳು ಆಗಿದ್ದರೆ ಈ ಅಮಾವಾಸ್ಯೆಯ ದಿವಸ ಈಗಾಗಲೇ ತಿಳಿಸಿರುವಂತಹ ವಿಡಿಯೋಗಳನ್ನು ನೋಡಿಕೊಂಡು ದೃಷ್ಟಿಯನ್ನು ತೆಗೆದುಕೊಳ್ಳುವುದು ಅಥವಾ ಮನೆಗೆ ದೃಷ್ಟಿಯನ್ನು ತೆಗೆದುಕೊಳ್ಳುವುದು ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿಗಳು ಇದ್ದರೂ, ನಿಮ್ಮ ದೇಹದಲ್ಲಿ ಯಾವುದೇ ಕೆಟ್ಟ ಶಕ್ತಿಗಳು ಇದ್ದರೂ ದೂರವಾಗಿ ನಿಮ್ಮ ಮನೆ ಹಾಗೂ ನಿಮಗೆ ಮನಃಶಾಂತಿ ಎನ್ನುವುದು ಲಭಿಸುತ್ತಾ ಹೋಗುತ್ತದೆ. ಇನ್ನು ಈ ಆಷಾಢ ಮಾಸದಲ್ಲಿ ಒಂದು ತಿಂಗಳು ದೇವತೆಗಳನ್ನು ಶ್ರದ್ಧೆ ಭಕ್ತಿಯಿಂದ ಪೂಜಿಸುತ್ತಾ ಬಂದರೆ ನಮ್ಮ ಆಸೆ ಕನಸುಗಳು ಈಡೇರುತ್ತವೆ ಸ್ನೇಹಿತರೆ. ಯಾವ ದೇವರುಗಳನ್ನು ಅತಿ ಹೆಚ್ಚಾಗಿ ಪೂಜಿಸಬೇಕು ಅಂತ ಕೇಳುವುದಾದರೆ ನಿಮ್ಮ ಭಕ್ತಿಗನುಸಾರ ಅಥವಾ ನಿಮ್ಮ ಇಚ್ಛೆಗನುಸಾರ ನೀವು ಯಾವ ದೇವತೆಗಳನ್ನು ಆರಾಧನೆ ಮಾಡುತ್ತೀರಾ ಆ ದೇವರುಗಳನ್ನು ಆರಾಧಿಸಬಹುದು. ಈ ವಿಷ್ಣು ದೇವನನ್ನು ಅತಿ ಹೆಚ್ಚಾಗಿ ಪೂಜಿಸಲಾಗುತ್ತದೆ ಹಾಗೂ ಅರಳಿ ಮರಕ್ಕೆ ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಬತ್ತಿಗಳನ್ನು, ತುಪ್ಪದ ಬತ್ತಿಗಳನ್ನು ಹಚ್ಚಲಾಗುತ್ತದೆ. ಸ್ನೇಹಿತರೆ, ನಿಮ್ಮ ಆಸೆ ಕನಸುಗಳನ್ನು ಈಡೇರಿಸಿಕೊಳ್ಳಲು ಇದು ಸುವರ್ಣಾವಕಾಶವಾದ ದಿನ ಅಂತ ಹೇಳಬಹುದು ಸ್ನೇಹಿತರೆ. ಈ ಆಷಾಢ ಮಾಸದಲ್ಲಿ ಒಂದು ತಿಂಗಳು ವ್ರತವನ್ನು ಆಚರಿಸಿ ಮಡಿ ಮೈಲಿಗೆಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಬಂದರೆ ನಿಮ್ಮ ಮನೆಯಲ್ಲಿ ಯಾವುದೇ ದಾರಿದ್ರ್ಯಗಳಿರಬಹುದು ಅಥವಾ ಈ ಆಷಾಢ ಮಾಸದಲ್ಲಿ ಅತಿ ಹೆಚ್ಚಾಗಿ ದೇವತೆಗಳಿಗೆ ಶಕ್ತಿ ಇರುತ್ತದೆ ಸ್ನೇಹಿತರೆ. ನಾವು ಕೇಳಿದ ವರಗಳನ್ನು ಕರುಣಿಸುವ ಶಕ್ತಿ ಈ ಆಷಾಢ ಮಾಸದಲ್ಲಿ ದೇವತೆಗಳಿಗೆ ಅತಿ ಹೆಚ್ಚಾಗಿರುತ್ತದೆ. ಆದರೆ ನಾವು ಪೂಜೆ ಮಾಡುವ ವಿಧಾನ ಅಥವಾ ಪೂಜಿಸುವ ವಿಧಾನವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ನಾವು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ಅಂದರೆ ಮೂರು ಗಂಟೆಯಿಂದ ಐದು ಮೂವತ್ತರ ಒಳಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕಾಗುತ್ತದೆ. ನೀವು ಪೂಜಿಸುವ ಅಥವಾ ನಿಮ್ಮ ಇಷ್ಟದ ದೇವತೆಗಳನ್ನು ಪೂಜೆಯನ್ನು ಮಾಡಿ ಆರಾಧನೆ ಮಾಡಿ ಅವರ ಮಂತ್ರಗಳು ಗೊತ್ತಿದ್ದರೆ ಅವರ ಮಂತ್ರಗಳನ್ನು ಪಠಿಸುತ್ತಾ ಪೂಜೆ ಪುನಸ್ಕಾರ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಏಳಿಗೆ, ಸಾಧನೆ ಎಲ್ಲವನ್ನ ಕೂಡ ನೀವು ಮಾಡಬಹುದು. ಸ್ನೇಹಿತರೆ, ಬೆಳಗಿನ ಜಾವ ಬೇಗ ಎದ್ದು ಮೂರು ಗಂಟೆಯಿಂದ ಐದು ಮೂವತ್ತರೊಳಗೆ ಬೇಗ ಎದ್ದು ಮಡಿ ಮೈಲಿಗೆಯಿಂದ ಶುಚಿಯಾಗಿ ಸ್ನಾನವನ್ನು ಮಾಡಿ. ಸ್ನಾನ ಮಾಡುವಾಗ ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿಣ, ಸ್ವಲ್ಪ ತುಳಸಿ ಎಲೆಗಳನ್ನು ಹಾಕಿಕೊಂಡು ಸ್ನಾನ ಮಾಡಿ. ಸ್ನಾನ ಮಾಡಿದ ನಂತರ ನೀವು ಪೂಜಿಸುವಂತಹ ಅಥವಾ ಆರಾಧಿಸುವಂತಹ ದೇವರನ್ನು ನೀವು ಪ್ರತಿನಿತ್ಯ ಆರಾಧನೆ ಮಾಡುತ್ತಾ ಬನ್ನಿ. ಪೂಜೆ ಮಾಡುವಾಗ ಪುಷ್ಪ ಹಾಗೂ ಘಮಘಮಿಸುವಂತಹ ಹೆಚ್ಚಿನ ಪುಷ್ಪಗಳನ್ನು ಬಳಸಿ ಹಾಗೂ ಹೆಚ್ಚಿನ ದ್ರವ್ಯಗಳನ್ನು ಬಳಸಿ. ಅಂದರೆ ಸುಗಂಧ ಬೀರುವಂತಹ ದ್ರವ್ಯಗಳು ಸಿಗುತ್ತವೆ ಪನಸಾರಿ ಅಂಗಡಿಗಳಲ್ಲಿ, ಅಲ್ಲಿ ತಂದು ಇಟ್ಟುಕೊಂಡು ಪುಷ್ಪಗಳಿಂದ ಅಲಂಕರಿಸಿ ಧೂಪ ದೀಪಗಳನ್ನು ಅರ್ಚ ಕುಂಕುಮ ಮತ್ತು ಅರಿಶಿಣವನ್ನು ಹಚ್ಚಿ ಪೂಜೆ ಪುನಸ್ಕಾರ ಮಾಡುತ್ತಾ ನಿಮಗೆ ಗೊತ್ತಿರುವ ದೇವತೆಗಳನ್ನು ಮಂತ್ರಗಳನ್ನು ಪಠಿಸುತ್ತಾ ಬನ್ನಿ. ಈಗ ನೀವು ಶಿವನನ್ನು ಆರಾಧನೆ ಮಾಡುತ್ತಿದ್ದೀರಾ ಎಂದರೆ ಶಿವನ ಮಂತ್ರವನ್ನು ಪಠಿಸಬಹುದು. ಗಣೇಶನನ್ನು ಆರಾಧನೆ ಮಾಡುತ್ತಿದ್ದೀರಾ ಎಂದರೆ ಗಣೇಶನನ್ನು ಆರಾ ಆರಾಧನೆ ಮಾಡಬಹುದು. ದುರ್ಗಿ ಆದರೆ ದುರ್ಗಿ, ಚಾಮುಂಡೇಶ್ವರಿ ಆದರೆ ಚಾಮುಂಡೇಶ್ವರಿ, ಹೀಗೆ ನಾನಾ ದೇವರುಗಳನ್ನು ಆರಾಧಿಸಬಹುದು. ಆ ದೇವರುಗಳ ಮಂತ್ರಗಳು ನಿಮಗೆ ತಿಳಿದಿಲ್ಲ ಎಂದರೆ ಈಗ ಶಿವ ಆದರೆ ಓಂ ನಮಃ ಶಿವಾಯ ಅಷ್ಟೇ ಸಾಕು ಸ್ನೇಹಿತರೆ. ಓಂ ನಮಃ ಶಿವಾಯ ಎನ್ನುವುದೇ ಶಿವನಿಗೆ ಬೀಜ ಮಂತ್ರ. ಆ ಮಂತ್ರವನ್ನು ಸಿದ್ಧಿ ಕೂಡ ನೀವು ಮಾಡಿಕೊಳ್ಳಬಹುದು. ಇನ್ನು ದುರ್ಗಿ ಆದರೆ ಓಂ ದುರ್ಗಾಯ ನಮಃ ಅನ್ನುವುದು ಕೂಡ ಮಂತ್ರ ಸ್ನೇಹಿತರೆ. ಇನ್ನು ನಾನಾ ದೇವರುಗಳಿಗೆ ನಾನಾ ಮಂತ್ರಗಳಿವೆ. ಗಣೇಶನಾದರೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು, ಚಾಮುಂಡೇಶ್ವರಿ ಆದರೆ ಓಂ ನಮಃ ಚಾಮುಂಡೇಶ್ವರಿಯೇ ನಮಃ ಎನ್ನುವ ಈ ರೀತಿಯಾಗಲಿ, ರಾಘವೇಂದ್ರ ಸ್ವಾಮಿಯಾದರೆ ಓಂ ನಮೋ ರಾಘವೇಂದ್ರಾಯ ನಮಃ ಎನ್ನುವ ಈ ರೀತಿ ಮಂತ್ರಗಳನ್ನು ಪಠಿಸುತ್ತಾ ನಿಮ್ಮ ಕಷ್ಟ ಸುಖ ದುಃಖಗಳನ್ನು ದೇವರ ಬಳಿ ಹೇಳಿಕೊಳ್ಳಿ. ನಿಮಗೆ ಅಥವಾ ಏನಾದರೂ ಕೋರಿಕೆಗಳಿದ್ದರೆ ದೇವರ ಬಳಿ ಕೋರಿಕೊಂಡು ನೀವು ಪೂಜೆ ಪುನಸ್ಕಾರ ಮಾಡುವುದರಿಂದ ಆಷಾಢದೊಳಗೆ ನಿಮಗೆ ಅನುಕೂಲ ಆಗುತ್ತದೆ. ಹಾಗೂ ಎಷ್ಟು ಜನಕ್ಕೆ ಮಕ್ಕಳಿರುವುದಿಲ್ಲ ಅಂಥವರು ಕೂಡ ಈ ಆಷಾಢ ಮಾಸದಲ್ಲಿ ವ್ರತವನ್ನು ಮಾಡಿ ಪೂಜೆ ಪುನಸ್ಕಾರ ಮಾಡುವುದರಿಂದ ಎಷ್ಟೋ ಜನಕ್ಕೆ ಸಂತಾನ ಭಾಗ್ಯ ಕೂಡ ಲಭಿಸುತ್ತದೆ. ಇನ್ನು ಎಷ್ಟೋ ಜನಕ್ಕೆ ಮದುವೆ ಆಗಿಲ್ಲ ಎನ್ನುವವರು ಕೂಡ ಈ ಆಷಾಢ ಮಾಸದಲ್ಲಿ ಅತಿ ಹೆಚ್ಚಾಗಿ ಪೂಜೆ ಪುನಸ್ಕಾರ ವ್ರತಗಳನ್ನು ಮಾಡುವುದರಿಂದ ನಿಮಗೆ ಅತಿ ಬೇಗನೆ ಮದುವೆಯ ಯೋಗ ಕೂಡಿ ಬರುತ್ತದೆ.
ಅಥವಾ ನಿಮಗೆ ಯಾವುದಾದರೂ ಆಸೆ ಕನಸುಗಳು ಇದ್ದರೂ ಆ ನನ್ನ ಆಸೆ ಕನಸುಗಳು ಈಡೇರಲಿ ಎಂದು ನೀವು ಪೂಜಿಸುವ ಇಷ್ಟ ದೇವರನ್ನು ಪ್ರತಿನಿತ್ಯ ಆರಾಧನೆ ಮಾಡುತ್ತಾ ಬಂದರೆ, ಅಂದರೆ ಒಂದು ತಿಂಗಳು ಆರಾಧನೆ ಶ್ರದ್ಧೆ ಭಕ್ತಿ ನಂಬಿಕೆಯಿಂದ ಆರಾಧನೆ ಮಾಡುತ್ತಾ ಬಂದರೆ ಖಂಡಿತ ಆ ಕನಸು ಆಸೆಗಳು ಕೂಡ ಅತಿ ಬೇಗವಾಗಿ ಅತಿ ಶೀಘ್ರವಾಗಿ ಈಡೇರುತ್ತವೆ ಸ್ನೇಹಿತರೆ. ಈ ಅವಧಿಯಲ್ಲಿ ನಾವು ಏನೇ ಬೇಡಿಕೊಂಡರೂ ನಮಗೆ ಅತಿ ಶೀಘ್ರವಾಗಿ ಆಶೀರ್ವಾದವನ್ನು ನಾವು ಪೂಜಿಸುವ ದೇವತೆಗಳು ಅತಿ ಬೇಗನೆ ಆಶೀರ್ವಾದ ಕೊಡುತ್ತಾರೆ. ನಾವು ಪೂಜಿಸುವ ವಿಧಾನ ಗೊತ್ತಿರಬೇಕು ಹಾಗೂ ಪೂಜೆ ಮಾಡುವ ಸರಿಯಾದ ಕ್ರಮ ಗೊತ್ತಿರಬೇಕು ಸ್ನೇಹಿತರೆ. ಪೂಜೆ ಪುನಸ್ಕಾರಗಳನ್ನು ಹೇಗೆ ಬೇಕಾಗೆ ಮಾಡಬಾರದು. ಪೂಜೆ ಮಾಡುವ ಮೊದಲು ಶ್ರದ್ಧೆ ಭಕ್ತಿ ನಂಬಿಕೆ ಎನ್ನುವುದು ಅತಿ ಮುಖ್ಯ ಸ್ನೇಹಿತರೆ. ಈ ರೀತಿ ಪೂಜೆಯನ್ನು ಮಾಡಿ ಆಷಾಢ ಮಾಸದಲ್ಲಿ ನಾವು ಯಾವ ರೀತಿ ದೇವರುಗಳನ್ನು ಆರಾಧಿಸುತ್ತೀವೋ ಅದಕ್ಕೂ ಹತ್ತು ಭಾಗ ನಮಗೆ ದೇವತೆಗಳು ಒಲಿಯುತ್ತಾರೆ, ನಮ್ಮ ಆಸೆಗಳನ್ನು ಈಡೇರಿಸುತ್ತಾರೆ. ಯಾವುದೇ ಸಮಸ್ಯೆಗಳಿರಲಿ ನಿಮಗೆ ಮನೆಗಡೆ ಮನೆಗಳಲ್ಲಾಗಬಹುದು ಅಥವಾ ಕುಟುಂಬದಲ್ಲಾಗಬಹುದು, ಆಫೀಸ್ನಲ್ಲಾಗಬಹುದು, ಇಂಥದ್ದೇ ಸಮಸ್ಯೆ ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆ ಬಗೆಹರಿಯಲಿ ಎಂದು ಒಂದು ತಿಂಗಳು ವ್ರತವನ್ನು ಕೈಗೊಂಡು ನೀವು ವ್ರತವನ್ನು ಆಚರಿಸುವುದರಿಂದ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ಜೊತೆಗೆ ನೀವು ಕೇಳಿಕೊಂಡಿರುವ ಅಥವಾ ಬೇಡಿಕೊಂಡಿರುವ ಆಸೆಗಳು ಅತಿ ಬೇಗನೆ ಈಡೇರುತ್ತೆ ಅಂತ ಹೇಳಬಹುದು ಸ್ನೇಹಿತರೆ. ಒಂದು ತಿಂಗಳ ವ್ರತವನ್ನು ಕೈಗೊಂಡು ಪ್ರತಿನಿತ್ಯ ಮಡಿ ಮೈಲಿಗೆ ಶುಚಿತ್ವವನ್ನು ಕಾಪಾಡಿಕೊಂಡು ದೇವತೆಗಳನ್ನು ಆರಾಧಿಸುತ್ತಾ ಬಂದರೆ ಖಂಡಿತವಾಗಿ ನಿಮಗೆ ಅನುಕೂಲವಾಗುತ್ತೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಲಕ್ಷ್ಮೀದೇವಿ, ಜೈ ಆಂಜನೇಯ, ಜೈ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.